ಏ ಏನಂತ ಇದು ಈ ದೊಡ್ಡ ಮನೆಯ? ಓ ಬ ಮನೆ ಮಾತ್ರ ಭಾರಿ ದೊಡ್ಡದು ಬಿಡಿ, ಯಾರೋ ದೊಡ್ಡ ಮನ್ಸ್ರ ಮನೆನೇ ಅನ್ಸ್ತದೆ.
ಅಯ್ಯೋ ಅಳಿ ಅಂದ್ರೆ ನಿಮಗೆ ಗೊತ್ತಿಲ್ಲ ನಂಗೆ ಎಂತೆಂಥವ್ರು ಪರಿಚಯ ಅವ್ರೆ ಅಂತ. ನೋಡಿ, ಇವರು ದೊಡ್ಡ ಮನ್ಸರು, ಇವರು ಭಾರಿ ದೊಡ್ಡ ಶ್ರೀಮಂತ್ರಯ್ಯ. ರಾಹುಲು ಪಾವುಲು ಏನೂ ಇಲ್ಲ ಇವ್ರ ಮುಂದ್ಗಡೆ. ಹ್ಞೂ, ಆ ದೊಡ್ಡ ಶ್ರೀಮಂತರು ಇವರು ಕಾಲದಿಂದನೂ. ಇವ್ರ ಹತ್ರ ಒಂದು ಕೋಟಿ ಏನು ಹತ್ತು ಕೋಟಿ ಬೇಕಾದ್ರು ಸುಮ್ಮನೆ ಕೊಟ್ಟು ಬಿಡ್ತಾರೆ ಅಂಥವ್ರು ಇವರು.
ಓ ಹೌದಾತೆ, ಓ ಸರಿ ಸರಿ, ಹಂಗಾರೆ ಎಷ್ಟು ಇಸ್ಕೊಳ್ಳೋ ದುಡ್ಡ ಮತ್ತೆ? ಒಂದು ಕೋಟಿನಾ ಇಲ್ಲ ಒಂದು ಹತ್ತು ಕೋಟಿ ಇಸ್ಕೊಳದ?
ಇವನು ಸುಮಾರು ಅವನ ಕಣ. ಏ ಅವಳಿಗಂದ್ರೆ ಹತ್ತು ಕೋಟಿ ಯಾಕೆ, ಸದ್ಯಕ್ಕೆ ಒಂದು ಎರಡು ಕೋಟಿ ಇಸ್ಕೊಳಣ ಸಾಕು. ಎರಡು ಕೋಟಿ ಇಸ್ಕೊಂಡು ಅದೇನೇನು ಎಲ್ಲ ಮಾಡಿಸ್ಕೊಳಣ. ಇನ್ನೇನು ಇನ್ನೊಂದು ಐದಾರು ತಿಂಗಳು ಆದ್ಮೇಕೆ ನಮ್ಮ ಕೈಗೆ ದುಡ್ಡು ಬರ್ತದಲ್ಲ, ಆವಾಗ ಈ ಸಾಲ ತೀರ್ಸ್ಕೊಂಡು ನಮ್ಮ ಜೀವನ ನಾವು ಮಾಡ್ಕೊಳಣ ಅಷ್ಟೇ.
ಹ್ಞೂ ಸರಿ ಕಣತೆ, ಆಯಿತು, ನೀವು ಹೆಂಗೆ ಹೇಳ್ತಿರೋ ಹಂಗೆ. ಆದ್ರೂ ಅದೇ ಮಾವ ನಿಜವಾಗ್ಲೂ ಬರ್ಕೊಡ್ತಾ ತಾನೆ? ನಂಗೆ ಯಾಕೋ ಅದೇ ಅನುಮಾನ, ಯಾಕೋ ಐದಾರು ತಿಂಗಳು ಐತೈತೆ ಅಂತ ಹೇಳ್ತಾರಲ್ಲ, ಅಷ್ಟೊಂದು ದಿನ ಆಗಲ್ವಲ್ಲ ರಿಜಿಸ್ಟ್ರಿಗೆ?
ಅಂದ್ರೆ ನೀವೇನು ತಲೆ ಕೆಡ್ಸ್ಕೊಬೇಡಿ, ಆ ಮಾಡ್ಸೋ ಜವಾಬ್ದಾರಿ ಎಲ್ಲ ನಮ್ಮದು. ನೀವೇನು ತಲೆ ಕೆಡ್ಸ್ಕೊಂಡಂಗೆ ಆರಾಮಾಗಿರಿ. ಇನ್ನೇನು ಬರ್ಬೋದು ಗೌಡ್ರು.
ಹಾಂ ಹಾಂ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಯಾವ ಊರವರು ಅಂತ ಗೊತ್ತಾಗ್ಲಿಲ್ಲ.
ಏ ನಾವು ಯಜಮಾನ್ರೆ ಹಿರೇಹಳ್ಳಿಯವರು. ಹಿರೇಹಳ್ಳಿ ಯಜಮಾನ್ರಿಲ್ವಾ, ಅವ್ರ ಹೆಂಡ್ತಿ ನಾನು. ಅದೇ ನ್ಯಾಯಪನ್ ಕೆಂಪು ಪಂಚಾಯತಿ ಎಲ್ಲ ಮಾಡ್ತಾರಲ್ಲ ದೊಡ್ಡ ಮನೆಯವರು, ಅವ್ರ ಹೆಂಡ್ತಿ ನಾನು.
ಓ ಕುಳ್ಳೇಗೌಡನಾ?
ಹ್ಞೂ ಹ್ಞೂ ಕಣ ಯಜಮಾನ್ರೆ, ಇವರು ನನ್ನ ಒಳಿ ಅಂದ್ರು.
ಓ ನಮಸ್ಕಾರ ಯಜಮಾನ್ರೆ. ಹಾಂ ನಮಸ್ಕಾರ ನಮಸ್ಕಾರ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾಂ ಏನು ಬಂದಿದ್ದ ವಿಷಯ ನನ್ನ ಹತ್ರ ಏನಾಗಬೇಕಿತ್ತು ಅಂತ ಗೊತ್ತಾಗಲಿಲ್ಲ.
ಅದು ಯಜಮಾನ್ರೆ ಏನೂ ಇಲ್ಲ, ನನ್ನ ಒಳಿಯ ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾವ್ರೆ, ಅದಕ್ಕೆ ಅವ್ರಿಗೋಸಿ ದುಡ್ಡು ಬೇಕಿತ್ತು. ಅದಕ್ಕೆ ನಿಮ್ಮ ಹತ್ರ ಹೊಸಿ ಕೊಡ್ಸೋಣ ಅಂತ ಬಂದೆ ಅಷ್ಟೇ ಒಳಿ ನಮ್ಮ ಒಳಿಯಂದ್ರಿಗೆ ಅಷ್ಟೇ ಯಜಮಾನ್ರೆ, ಇನ್ನೇನು ಇಲ್ಲ.
ಅಲ್ಲ, ನಿಮ್ಮ ಹತ್ರನೇ ದುಡ್ಡು ಐತಲೆ, ನೀವೇ ಕೊಟ್ರೆ ಆಯ್ತದಲ್ಲ, ನಿಮ್ಗೇನು ದುಡ್ಡು ಬ ದುಡ್ಗೇನು ಬಾರ್ವ? ನಿಮ್ಮ ಯಜಮಾನ್ರು ಸಿ ದುಡ್ಡು ಪಡ್ಡು ಮಾಡ್ಕೊಂಡು ಆಸ್ತಿವೆಲ್ಲ ಮಾಡ್ಕೊಂಡಿಲ್ವ? ಕೊಡಿಸು. ಇರೋಳು ಒಬ್ಬಳೇ ಮಗಳಲ್ವ ಇದ್ದಿದ್ದು ನಿಮಗೆ, ಇವಾಗೇನೋ ಮೂರು ಜನ ಅವರಂತೆ.
ಅಯ್ಯೋ ಬುಡಿ, ಅದ್ರ ಕತೆ ಯಾಕೆ ಹೇಳ್ತೀರ? ಅಯ್ಯೋ ಬುಡಿ, ನನ್ನ ಗಂಡ ನೀವು ಅನ್ಕೊಂಡಂಗಲ್ಲ, ನಮ್ಮ ಮನೆ ಹಾಳು ಮಾಡೋಕ್ಕಿಂತ ನನ್ನ ಗಂಡ ಇರೋದು. ಬುಡಿ ಯಜಮಾನ್ರೆ, ಅದೆಲ್ಲ ಯಾಕೆ ಇವಾಗ? ನಾನು ನಿಮ್ಮ ಹತ್ರ ಒಂದು ಎರಡು ಕೋಟಿ ಸಾಲ ಕೇಳೋಣ ಅಂತ ಬಂದಿದ್ದೀನಿ ನನ್ನ ಒಳಿಯ ಬಿಸ್ನೆಸ್ ಮಾಡೋದಕ್ಕೆ. ನೋಡಿ ಯಜಮಾನ್ರೆ, ಒಸಿ ಕೊಡಿ.
ಪುನಃ ಎರಡು ಕೋಟಿಯಾ? ಅಲ್ಲ ಕಣ್ತಾಯಿ, ಎರಡು ಕೋಟಿಯ ಎರಡು ಲಕ್ಷ ಕೇಳ್ದಂಗೆ ಕೇಳ್ತಿದ್ದಿಲ್ಲ. ಎರಡು ಕೋಟಿ ಹಿಂದೆ ಮುಂದೆ ನೋಡಿದೆ ಹೆಂಗೆ ಕೊಡೋಕ್ಕಾಯ್ತದೆ? ಗೊತ್ತಿರೋರೆ ಒಪ್ಕೊಳ್ಳೋಣ, ಆದರೆ ನಿಮ್ಮ ಯಜಮಾನನು ಒಂದು ಮಾತು ಕೇಳಬೇಕಿತ್ತಲ್ಲ.
ಅತ್ತೆ ಏನತ್ತೆ ಇದು? ಕೊಡ್ತಾರ ಹೆಂಗಿರು? ಏನು ಹಿಂಗಂತವ್ರಲ್ಲ? ಮಾವಂಗೆ ಹೇಳಿದ್ರೆ ಮಾವ ನಿಜವಾಗ್ಲೂ ಕೊಡ್ಸಲ್ಲ ಕಣತೆ.
ಸುಮ್ಮನಿರಿ ಹೇಳಿ ಅಂದ್ರೆ ನಾನು ಮಾತಾಡ್ತೀನಿ, ಸುಮ್ಮನಿರಿ.
ಏನೋ ಕಣತೆ, ಇವ್ರು ಯಾಕೋ ಕೊಡಂಕ ಅಂತ ಇಲ್ಲ.
ಅಲ್ಲ ಕಣ ಯಜಮಾನ್ರೆ, ನಿಮ್ಮನ್ನ ನಂಬ್ಕೊಂಡು ನಾವು ಆ ಊರಿಂದ ಈ ಊರ್ಗಂಟ ಬಂದಿದ್ದೀವಿ. ನೀವು ನೋಡಿದ್ರೆ ಹಿಂಗಂತೀರಲ್ಲ ಯಜಮಾನ್ರೆ. ನೋಡಿ, ನೀವು ನಮ್ಮ ಮೇಲೆ ನಂಬಿಕೆ ಇಡ್ಬೇಕು. ಇನ್ನೊಂದು ಆರು ತಿಂಗಳು ಅಷ್ಟಲ್ಲಿ ನನ್ನ ಮಗಳು ಬಾಗದ್ದು ನನ್ನ ಮಗಳು ಭಾಗಕ್ಕೆ ಬಂದ್ಬಿಡ್ತದೆ ಆಸ್ತಿ. ಅದನ್ನ ಮಾರ್ಬಿಟ್ಟು ನಿಮಗೆ ನಾವು ದುಡ್ಡ ಕೊಡ್ತೀವಿ, ಇಲ್ಲಾಂದ್ರೆ ನೀವು ಹೊಲ ಕೇಳಿದ್ರೆ ಹೊಲನೇ ಬರ್ಕೊಡ್ತೀವಿ. ನೋಡಿ ಯಜಮಾನ್ರೆ, ಒಸಿ ಯೋಚನೆ ಮಾಡಿ.
ಎಲ್ಲ ಸರಿ, ಅದೆಲ್ಲ ಆಗಲಿ, ಆದ್ರೂ ಹೆಂಗೆ ನಾವು ಕೊಡೋದು? ನಂಗೆ ಯಾಕೋ ನಿಮ್ಮ ಯಜಮಾನ್ರೂ ಒಸಿ ಕರ್ಕೊಂಬಂದಿದ್ರೆ ಸೊರಾಗಿರೋದು, ಮಾತಾಡಿ ಏನೋ ಕೊಡ್ಬೋದಿತ್ತಪ್ಪ.
ಯಜಮಾನ್ರೆ, ಇದೇನು ನಮ್ಮ ಮೇಲೆ ನಿಮಗೆ ಅನುಮಾನವಾ? ಆ ನೋಡಿ, ಅನುಮಾನವನೇ ಪಡಕ್ ಹೋಗ್ಬೇಡಿ. ಹ್ಞೂ, ನಂಬಿಕೆ ಉಳಿಸ್ಕೊಂಡೇ ಉಳಿಸ್ಕೊತೀವಿ ನಾವು. ನೀವು ಕೊಟ್ಟು ನೋಡಿ ಒಂದ್ಸರಿ ಹೇಳ್ತೀನಿ. ನಮ್ಮ ಹೊಳಿ ಅಂದ್ರು ಮಕನೇ ಸಪ್ಪು ಮಾಡ್ಕೊಬಿಟ್ರು. ಹೊಳಿ ಅಂದ್ರೆ ಸುಮ್ಕಿರಿ ಕೊಡಿಸ್ತೀನಿ, ಬೇಜಾರು ಮಾಡ್ಕೋಬೇಡಿ, ನಂಗೆ ಗೊತ್ತಿರೋರೆ ಅವರು, ಸುಮ್ಮನಿರಿ.
ನೋಡವ, ದುಡ್ಡೇನೋ ಕೊಡ್ಬೋದು, ಆದರೆ ಏನು ನಮ್ಮ ಹತ್ರ ಸಾಕ್ಷಿ ಆಧಾರ ಇಲ್ಲದ ಮ್ಯಾಕೆ ಹೆಂಗೆ ನಾವು ಕೊಡೋದು? ಹಾಂ, ನೀವೇನಾರ ಒಸಿ ಕೊಟ್ಟರೆ ನಾವು ಏನಾರ ಇನ್ನು ಕೊಡ್ಬೋದಪ್ಪ. ಏನಾರ ಒಡವೆನೋ ಇಲ್ಲ ಆಸ್ತಿ ಪತ್ರವೋ ಮನೆ ಪತ್ರವೋ ಏನಾರ ಕೊಟ್ಟರೆ ಕೊಡ್ಬೋದಪ್ಪ. ನೀವು ನೋಡಿರೆ ಏಕ್ದಮ್ ದುಡ್ಡು ಬೇಕು ಎರಡು ಕೋಟಿ ಅಂದರೆ ಹೆಂಗಾತದೆ? ನೋಡಿ, ಒಂದು ಒಸಿ ಯೋಚನೆ ಮಾಡಿ. ನೀವು ಸಾಹುಕಾರರು ಮನೆಯವರು ಅಂತ ಗೊತ್ತು, ಆದರೆ ಈ ಕಾಲದಲ್ಲಿ ಯಾರನ್ನ ನಂಬಕ್ಕಾಯ್ತದೆ ಹೇಳಿ ನೀವೇಯ.
ಅತ್ತೆ ಏನತ್ತೆ ಹಿಂಗಂತವ್ರೆ, ಹೆಂಗೆ ಮಾಡೋದು ಇವಾಗ? ಹಂಗಾರೆ ದುಡ್ಡು ಕೊಡಲ್ವ ಇವರು? ಹೋಗತ್ತೆ, ನಾವೆಲ್ಲೋ ಸುಮ್ಮನೆ ಆಸೆ ಬಿದ್ದು ಬಂದು.
ಏನ್ರಿ ನೀವು ಯಾಕೆ ತಲೆ ಕೆಡ್ಸ್ಕೊತೀರಾ? ಸುಮ್ಮನಿರಿ ಹೇಳ್ತೀನಿ. ನೀವು ಹೇಳೋದು ಸರಿಯಾ ಬಿಡಿ, ಈ ಕಾಲದಲ್ಲಿ ಯಾರನ್ನ ನಂಬಕ್ಕಾಯ್ತದ? ಸರಿ, ಮತ್ತೆ ಒಂದು ಕೆಲಸ ಮಾಡ್ತೀವಿ, ಒಂದು ಐವತ್ತು ಲಕ್ಷ ಅರವತ್ತು ಲಕ್ಷದ ಒಡವೆಯ ಕೊಡ್ತೀವಿ, ಅದನ್ನ ಇದು ಮಾಡ್ಕೊಂಡು ದುಡ್ಡು ಕೊಡಿ. ಆ ದುಡ್ಡಿಗೆ ನಾವು ಬಡ್ಡಿ ಪಡ್ಡಿ ಎಲ್ಲನೂ ಸೇರಿಸಿ ಐದು ತಿಂಗಳಾದ್ಮೇಲೆ ಕೊಟ್ಬಿಡ್ತೀವಿ. ಏನಂತೀರ ಯಜಮಾನ್ರೆ?
ಹಾಂ, ಏನ ಮತ್ತೆ ಐವತ್ತು ಲಕ್ಷದ್ದು ಆ ಒಡವೆಯಲ್ಲಿ ಮಡಿಕೊಂಡವಳೆ ಹಿಂಗಂತವ್ರೆಲ್ಲ? ಇಲ್ಲ ಕಣಮ್ಮ, ಐವತ್ತು ಲಕ್ಷದ ಒಡವಿಗೆ ನಾನು ಎರಡು ಕೋಟಿ ದುಡ್ಡು ಕೊಡೋಕ್ಕಾಯ್ತದ? ನೀನೇ ಹೊಸಿ ಯೋಚನೆ ಮಾಡು. ಏನೋ ಒಂದು ಐವತ್ತು ಲಕ್ಷ ಎಕ್ಸ್ಟ್ರಾ ಕೊಡ್ಬೋದು ಅಂದರೆ ಕೊಡ್ಬೋದಪ್ಪ. ಒಂದೂವರೆ ಕೋಟಿ ಒಡವೆ ಕೊಡಂಗಿದ್ರೆ ಕೊಡಿ, ಮಡಿಕೊಂಡು ಬೇಕಾದ್ರೆ ನಾನು ಎರಡು ಕೋಟಿ ಕೊಡ್ತೀನಿ.
ಅಯ್ಯೋ, ಅಷ್ಟೊಂದು ಇದ್ದಿದ್ರೆ ನಾವೇ ಅದನ್ನೇ ಇದು ಮಾಡ್ಕೊಂಡು ಬಿಸ್ನೆಸ್ ಮಾಡ್ತಾ ಇರ್ಲಿಲ್ವಾ? ಏನೋ ನೀವು ನಂಬಿಕೆ ಆಗಿರೋರು ಅಂತ ಬಂದ್ಕೆ ಹೇಳ್ತಾ ಇದ್ದೀವಪ್ಪ. ನೋಡಿ ಯಜಮಾನ್ರೆ, ಸರಿ ಆಯಿತು, ಒಂದು ಕೋಟಿದೆ ಕೊಡ್ತೀವಿ ಬಿಡಿ.
ಸರಿ ಬುಡಿ, ಆಯಿತು ಪಾಪ. ಇಷ್ಟೊಂದು ಕೇಳ್ಕೊಂಡ್ಮೇಕೆ ನಾನು ಇಲ್ಲ ಅಂತ ಹೇಳೋಕ್ಕಾಯ್ತದೆ? ಹ್ಞೂ ಸರಿ, ಎರಡು ಕೋಟಿ ಒಂದು ಕೋಟಿ ಒಡವೆ ತಂದು ಕೊಡಿ, ಎರಡು ಕೋಟಿ ಕ್ಯಾಸ ರೆಡಿ ಮಾಡಿರ್ತೀನಿ, ಬಂದು ಇಸ್ಕೊಂಡು ಹೋಗಿ ನಾಳೆಕೇನೆ.
ಸರಿ ಯಜಮಾನ್ರೆ ಆಯಿತು, ನಿಮ್ಮಿಂದ ತುಂಬ ದೊಡ್ಡ ಉಪಕಾರ ಆಯಿತು. ನಾಳೆಗೆ ನಮ್ಮ ಅಳಿ ಅಂದರೆ ಬರ್ತಾರೆ, ಅವ್ರ ಕೈಲೇ ಕೊಟ್ಟು ಕಳಿಸ್ಬಿಡಿ.
ಹೌದಾ? ಸರಿ ಸರಿ ಆಯಿತು, ಹಂಗೆ ಮಾಡಿ.
ಅಪ್ಪಾಜಿ
ನಿಮಿಷ ಬಂದೆ, ಯಾಕೋ ನನ್ನ ಮಗಳು ಕರೀತಾದೆ, ಏನೋ ಮಾಡ್ತಿದ್ರು ಒಳಗೆ, ಒಂದು ನಿಮಿಷ ಕೂತ್ಕೊಳ್ಳಿ.
ಅಂದ್ರೆ ಹೆಂಗೆ ನಾವು ನೋಡಿರೆ ಎರಡು ಕೋಟಿ ದುಡ್ಡು ಬರ್ತದ ನಾಳೆಗೆ, ನೀವೇನು ತಲೆ ಕೆಡ್ಸ್ಕೊಬಿಡಿ ಅಂದ್ರೆ ಬಂದು ಇಸ್ಕೊ ಬನ್ನಿ, ಸರಿನಾ? ನಾಡ್ದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಬಿಡೋಣ.
ಅಲ್ಲ ಕಣತೆ, ನಿಮ್ಮ ಹತ್ರ ಅಷ್ಟೊಂದು ಒಂದು ಕೋಟಿ ಬೆಲೆ ಬಾಳ ಒಡವೆ ಐತೆ ಅನ್ಮೇಕೆ ಅದನ್ನೇ ಯಾಕೆ ಕೊಟ್ಟಿದ್ರೆ ಬಿಸ್ನೆಸ್ ಮಾಡ್ಕೊತಾ ಇರ್ಲಿವಾ? ಏನತ್ತೆ ನೀವು?
ಅಯ್ಯೋ ಅಳಿ ಅಂದ್ರೆ ನನ್ನ ಹತ್ರ ಎಲ್ಲಿಂದ ಬರಬೇಕು ಒಂದು ಕೋಟಿ ಒಡವೆ? ಒಂದು ಎರಡು ಲಕ್ಷದಿರೋದು ಅನುಮಾನವೀಯ, ನೀವು ಒಂದು ಕೋಟಿ ಒಡವೆಗೆ ಹೋದ್ರಿ. <laughs>
ಹಾಂ, ಇದೇನತ್ತೆ ಹಿಂಗಂತ ಇದ್ದೀರಾ? ಅಲ್ಲೇ ನೀವು ಒಂದು ಕೋಟಿ ಕೊಡ್ತೀನಿ ಒಡವೆಯ ಎಲ್ಲ ಎರಡು ಕೋಟಿ ದುಡ್ಡು ಕೊಡಿ ಅಂತ ಹೇಳಿರಿ ಮತ್ತೆ ಅವ್ರಿಗೆ.
ಅಳಿ ಅಂದ್ರೆ ಏನವ್ರೇನು ಒಡವೆಯ ಚಿನ್ನದ ಡುಲು ಪಿಲಿಕೆಟ ಅಂತ ಚೆಕ್ ಮಾಡಕ್ ಹೋಯ್ತಾರ? ಯಾವ ಮಗುಳ್ನವ ತಕೊಂಬಂದು ಕೊಟ್ರಾಯ್ತು. ನೀವೇನ ನೀವೇನು ಚಿಂತೆ ಮಾಡಬೇಡಿ, ಸುಮ್ಮನೆ ತಂದು ಕೊಡಿ. ಒಂದು ಕೆ ಜಿಯ ಒಡವೆ ತಕೊಬಿಡೋಣ ಇದರಲ್ಲಿ ಅಂಗಡಿಗಳಲ್ಲಿ ತಾ ಚಿನ್ನದ ಥರದೇ ಇರೋದು ತಗೊಳ್ಳೋಣ, ಏನು ಡೌಟ್ ಬರೋಕಿಲ್ಲ. ನಾನು ಹೆಂಗೋ ಮಾಡ್ತೀನಿ, ನೀವು ತಲೆ ಕೆಡ್ಸ್ಕೊಬೇಡಿ, ಸುಮ್ಮನಿರಿ.
ಅಲ್ಲ ಕಣತೆ, ಇದೆಲ್ಲ.
ಇಲ್ವಾ, ಸುಮ್ಮನಿರಿ, ಒಳ್ಳೆ ಐಡಿಯಾ ಮಾಡಿದ್ದೀನಿ, ನೀವು ತಲೆ ಕೆಡ್ಸ್ಕೊಬೇಡಿ. ಸರಿ ಮತ್ತೆ ಬರ್ತೀವಿ. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ.